ಹನ್ನೊಂದು ಗಂಟೆಯ ಮಹಾ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ ಇದು, ಮಂಗಳೂರಿನ ಸುದ್ದಿ. ಮಂಗಳೂರಿನಲ್ಲಿ P F I Popular Front of India ಸಂಘಟನೆ ಮತ್ತೆ ಆಕ್ಟಿವ್ ಆಗ್ತಾ ಇದೆಯಾ? ಎಸ್, ಅಂತಹ ಅನುಮಾನ ಬಂದಿದೆ. ಯಾಕಂತಂದ್ರೆ ಮಂಗಳೂರಿನಲ್ಲಿ ಶಾಂತಿ ಕದಡೋದಿಕ್ಕೆ ಪದೇ ಪದೇ ಇಂತಹ ಸಂಚು ನಡೀತಾ ಇರತ್ತೆ. ಅದರಲ್ಲಿ ಈಗ ಮತ್ತೊಂದು ಪಿಎಫ್ಐ ಸದಸ್ಯರಿಗೆ ಕೇರಳದಿಂದ ಅಕ್ರಮ ಶಸ್ತ್ರಾಸ್ತ್ರ ಪೂರೈಕೆ ಏನಾದ್ರೂ ಆಗ್ಬಿಡ್ತಾ? ಶಾಂತಿ ಕದಡೋದಿಕ್ಕೆ ಅಕ್ರಮ ಶಸ್ತ್ರಾಸ್ತ್ರ ಖರೀದಿ ಆಗಿರುವ ಅನುಮಾನ ವ್ಯಕ್ತವಾಗ್ತಾ ಇದೆ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮೂರು ಪಿಸ್ತೂಲ್, ಆರು ಸಜೀವ ಮದ್ದು ಗುಂಡುಗಳನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಹಾಗಾಗಿನೇ ಈ ಅನುಮಾನ. ಮಂಗಳೂರಿನಲ್ಲಿ ಶಾಂತಿ ಕದಡೋದಿಕ್ಕೆ ಸಂಚು ನಡೆದಿದ್ಯಾ? ಅನಾಹುತವನ್ನ ತಪ್ಪಿಸಿದ್ರು ಪೊಲೀಸರು. ಪಿಸ್ತೂಲ್ ಸಹಿತ ತಿರುಗಾಡ್ತಾ ಇದ್ದ ಕೇರಳ ಕ್ರಿಮಿನಲ್ ಆತನನ್ನ ವಶಕ್ಕೆ ಪಡೆದಿದ್ದಾರೆ. ಕೇರಳದ ಬಂಧಿತ ಕ್ರಿಮಿನಲ್ಗಳಿಗೆ ನಿಷೇಧಿತ ಪಿಎಫ್ಐ ನಂಟಿದೆ. ನಾಟೇಕಲ್, ಅರ್ಕುಳ ಹಾಗೂ ತಲಪಾಡಿಯಲ್ಲಿ ಆಪರೇಷನ್ ನಡೆದಿದೆ. ಪೊಲೀಸರು ನಡೆಸಿದಂತಹ ಆಪರೇಷನ್ ಇದರಲ್ಲಿ ಐವರು ಕ್ರಿಮಿನಲ್ಸ್, ಮೂರು ಪಿಸ್ತೂಲ್, ಆರು ಸಜೀವ ಮದ್ದುಗುಂಡುಗಳು, ಗಾಂಜಾವನ್ನು ಕೂಡ ವಶಕ್ಕೆ ಪಡೆದಿದ್ದಾರೆ. ಮೂರು ಕಾರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ನಿಷೇಧಿತ ಪಿಎಫ್ಐ ಸಂಘಟನೆ ಹಾಗಾದ್ರೆ ಮತ್ತೆ ಆಕ್ಟಿವ್ ಆಯ್ತಾ ಅನ್ನೋ ಅನುಮಾನ ಮೂಡ್ತಾ ಇದೆ ಇದೇ ಕಾರಣದಿಂದಾಗಿ. ಇನ್ನು ವಾಮಂಜೂರು ಮಿಸ್ ಫೈರ್ ಕೇಸ್ಗೆ ಕೇರಳ ನಂಟಿದೆ. ಪಿಎಫ್ಐ ಸದಸ್ಯರಿಗೆ ಪಿಸ್ತೂಲ್ ಕೊಟ್ಟವನು ಕೂಡ ಈಗ ಪೊಲೀಸ್ ವಶದಲ್ಲಿದ್ದಾನೆ. ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಕೇರಳದಲ್ಲಿ ಆರೋಪಿ ಲತೀಫ್ನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಪಿಎಫ್ಐ ಸದಸ್ಯ ಯಾನೆ ಬದ್ರುದ್ದೀನ್ನಿಂದ ಪಿಸ್ತೂಲ್ ಬಳಕೆಯಾಗಿದೆ. ಬದ್ರುದ್ದೀನ್ ಪಿಸ್ತೂಲ್ ಕೊಟ್ಟಿದ್ದಂತಹ ರೌಡಿ ಶೀಟರ್ ಇಮ್ರಾನ್ ಕೇರಳದಿಂದ ಲತೀಫ್ ಮೂಲಕ ಪಿಸ್ತೂಲ್ ಅನ್ನ ತರಿಸಿಕೊಂಡಿರ್ತಾನೆ ಬದ್ರುದ್ದೀನ್. ಪಿಎಫ್ಐ ಸದಸ್ಯ ಯಾನೆ ಬದ್ರುದ್ದೀನ್ನಿಂದ ಪಿಸ್ತೂಲ್ ಬಳಕೆಯಾಗಿದೆ. ಬದ್ರುದ್ದೀನ್ ಪಿಸ್ತೂಲ್ ಕೊಟ್ಟಿದ್ದ ರೌಡಿ ಶೀಟರ್ ಲತೀಫ್ ಅರೆಸ್ಟ್ ಆಗ್ತಾ ಇದ್ದ ಹಾಗೇನೆ ಅಕ್ರಮ ಪಿಸ್ತೂಲ್ ಮಾರಾಟ ದಂಧೆ ಒಂದೊಂದಾಗೆ ಗೊತ್ತಾಗ್ತಾ ಇದೆ. ಕಾಸರಗೋಡಿನ ನೌಫಲ್, ಅಸ್ಲಾರ್, ಮೊಹಮ್ಮದ್ ಸಾಲಿ, ಪೈವಳಿಕೆಯ ಮನ್ಸೂರ್ ಸೇರಿದ ಹಾಗೆ ನಾಲ್ವರು ಆರೋಪಿಗಳನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಬಂಧಿತರಿಗೆ ನಿಷೇಧಿತ ಪಿಎಫ್ಐ ಸಂಘಟನೆಯ ಸದಸ್ಯರ ನಂಟಿರೋ ಕುರಿತಾಗಿ ಮಾಹಿತಿಗಳು ಸಿಗ್ತಾ ಇದೆ. ಮುಂಬೈನಿಂದ ಪಿಸ್ತೂಲನ್ನ ಖರೀದಿಸಿ ಕೇರಳದಿಂದ ಮಂಗಳೂರಿಗೆ ಪೂರೈಕೆ ಮಾಡ್ತಾ ಇದೆ.
ಐದು ಜನಕ್ಕೆ ಈಗ ನಾ ಮೂರು ಕೇಸಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಟೋಟಲ್ ಈ ಸಂದರ್ಭದಲ್ಲಿ ಕ್ರೈಮ್ ಬ್ರಾಂಚ್ ಅವರು ಮೂರು ಕಂಟ್ರಿ ಮೇಡ್ ಪಿಸ್ಟಲ್ಸ್, ಆಮೇಲೆ ಆರು ಲೈವ್ ರೌಂಡ್ ಸೀಸ್ ಮಾಡಿದ್ದಾರೆ. ಹನ್ನೆರಡು ಪಾಯಿಂಟ್ ಒಂಬತ್ತು ಕೆ ಜಿಯನ್ನು ಗಾಂಜಾ ಸೀಸ್ ಮಾಡಿದ್ದಾರೆ. ಮೂರು ಗಾಡಿಗಳು ಅನ್ನು ವಶಪಡಿಸ್ಕೊಂಡಿದ್ದಾರೆ. ಒಟ್ಟಾರೆ ಸುಮಾರು ಒಂದು ನಲ್ವತ್ತು ಲಕ್ಷ ಬೆಲೆದು ವೆಪನ್ಸ್, ಗಾಂಜಾ ಮತ್ತು ಅನ್ನ ಕಾರ್ ಸೀಸ್ ಮಾಡಿದ್ದಾರೆ. ನಾಟಿಕಲ್ ರಸ್ತೆ ಹತ್ತಿರ ಒಂದು ಅನ್ನ ವೆಪನ್ ಇದು ಗಾಡಿಯಲ್ಲಿ ಇಬ್ಬರು ಆಸಾಮಿಗಳು ಅನ್ನ ಸಂದೇಹಾಸ್ಪದದಲ್ಲಿ ತಿರುಗಾಡ್ತಾ ಇದ್ದಾರೆ ಮತ್ತು ಆ ಗಾಡಿಯಲ್ಲಿ ಯಾವುದೋ ಒಂದು ಐಟಮ್ಸ್ ಇರೋದು ಸಾಧ್ಯತೆ ಇದೆ ಅಂತ ಹೇಳಿ ಆ ಗಾಡಿಗೆ ಚೆಕ್ ಮಾಡ್ತಾರೆ. ಆವಾಗ ಒಂದು ಅನ್ನ ಸ್ಕಾರ್ಪಿಯೋ, ಕೇರಳ ರಿಜಿಸ್ಟ್ರೇಷನ್ ಸ್ಕಾರ್ಪಿಯೋಗೆ ಅವ್ರು ನಾವು ಸೀಸ್ ಮಾಡ್ತೀವಿ. ಆ ಆ ವೆಹಿಕಲಲ್ಲಿ ಇಬ್ಬರು, ಒಬ್ಬ ಮನ್ಸೂರ್ ಅಂತ, ಏನೊಬ್ಬ ನೌಫಾಲ್ ಅಂತ ಇರ್ತಾರೆ. ಇನ್ವೆಸ್ಟಿಗೇಷನ್ ಯಾಕೆಂದರೆ ನಾವು ಕೂಡ ಅದನ್ನೇ ಚೆಕ್ ಮಾಡ್ತೇವೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.